ಕಮಿಷನ್ ನಿಮ್ಗೆ ಅರ್ಥ ಆಗ್ತದಾ ಇಲ್ವಾ ಭಾಷೆ ಅರ್ಥ ಆಗ್ತದ ನಿಮಗೆ ಇಲ್ವಾ ರೋಡ್ ಎಲ್ಲ ಪ್ಯಾಚ್ ವರ್ಕ್ ಮಾಡ್ಬೇಕಂತ ಮೊನ್ನೆಯಿಂದ ಹೇಳ್ತಾ ಇದ್ದೀನಿ ಏನಾಯ್ತು ನಿಮ್ಗೆ ಎಷ್ಟು ಸಲ ಹೇಳ್ಬೇಕು ಏನ್ ನಾಳೆ ನಾಳೆ ಎಲ್ಲ ನಾಳೆ ಅಂತ ಮೊನ್ನೆ ನಿಮ್ಮ ಹತ್ರ ಹೇಳಿಲ್ವಾ ನಾನು ಮೂರು ದಿವಸ ಅಲ್ಲಿ ಮಾಡ್ಬೇಕು ಅಂತ ನೀವು ಎಲ್ಲಿ ಮಾಡಿದಾರೆ ಎಲ್ಲಿ ಮಾಡಿದಾರೆ ಹೇಳಿ ತಲೆ ಇಂತನ ಅಲ್ಲಿ ಎಲ್ಲ ಇದು ಅಧಿಕ ಕೊಟ್ಟ ಪರ್ಫೆಕ್ಟ್ ಆಗಿ ಮಾಡ್ಬೇಕು ಅಂತ ಹೇಳಿದೆ ವೈ ಟೇಕಿಂಗ್ ಎವ್ರಿ ತಿಂಗ್ ಲೈಟ್ ಇಂಜಿನಿಯರ್ ಮತ್ತೆ ಕಮಿಷನರ್ ಆಗಿರುವುದು ಇಂಜಿನಿಯರ್ ಇಂಜಿನಿಯರ್ ಅಂತ ಹೇಳಿದ್ರೆ ಯಾವ ಇಂಜಿನಿಯರ್ ತಲೆ ಇದು ಅವನಿಗೆ ನಾಳೆ ಕೆಲಸ ಎಲ್ಲಾದ್ರೂ ಆಗದಿದ್ರೆ ಮತ್ತೆ ಏನ್ ಅಂತ ಕೇಳಿ ಏನ್ ನಿಮ್ಗೆ ನಾವು ಲೈಟ್ ಆಗಿದೆ ಇಲ್ಲಿ ಕೇಳುದು ಜನ ಇಲ್ಲಿ ಸಾಯ್ತಾರೆ ಹೋಗ್ಲಿಕ್ಕೆ ಆಗುದಿಲ್ಲ ನಾನು ಮೊನ್ನೆ ಹೇಳಿದ್ದೀನಿ ಮೂರು ದಿವಸ ಅಲ್ಲಿ ಕೆಲಸ ಮಾಡಬೇಕು ಅಂತ ಯಾಕೆ ವೈ ಟೇಕಿಂಗ್ ಲೈಟ್ ಏನಾಗಿದೆ ನೋಡಿದ್ರೆ ನೀವು ವರ್ಕ್ ಸ್ಟಾರ್ಟ್ ನೀವು ಯಾವಾಗ ನೋಡಿದ್ರೆ ನೀವು ಬ್ಯಾಂಗ್ಳೂರಲ್ಲಿ ಏನ್ ಸಾರ್ಟ್ ಆಗಿದೆ ಎಲ್ಲಿ ನಾನು ಅಲ್ಲೇ ಹೋಗ್ತಾ ಇದ್ದೀನಿ ಎಲ್ಲಿ ಸ್ಟಾರ್ಟ್ ಆಗಿದೆ ಒಂದು ವಾರದಲ್ಲಿ ಮಾಡುದೇ ಕೆಲಸ ಆ ರಾಧಾಕೃಷ್ಣಿಗೆ ಉಪ್ಪಿನ ಅಂಗಡಿ ಅವ್ರಿಗೆ ಕ್ವಾಲಿಟಿ ಕೆಲಸ ಮಾಡ್ತಾರೆ ಅಂತ ಹೇಳಿದೀನಿ ನೀವು ಸೀದೇನ್ ವೈ ಆರ್ ಟೇಕಿಂಗ್ ವೆರಿ ಲೈಟ್ ನೀವು ಇಂಜಿನಿಯರ್ ಹತ್ರ ಬಿಟ್ರೆ ನೀವು ಕಮಿಷನ್ ಆಕೆ ಮತ್ತೆ ಏನ್ ಮಾತಾಡಿದ್ರಿ ನೀವು ವೆದರ್ ವರ್ಕರ್ಸ್ ಡನ್ ಅವ್ರೋಟ್ ಇಟ್ ಅಲ್ ಮೀ ಏನ್ ಮಾತಾಡುದು ನೀವು ಒಂಬತ್ತು ದಿವಸ ಆಯ್ತು ಇಲ್ಲಿ ವರ್ಕ್ ಆಗಿದೆಯಾ ನೋಡಿ ರೋಡ್ ಆಗಿದೆ ಅಂತ ನೋಡಿ ನೀವು ಕಬಿಜ್ ಅವನ ಹತ್ರ ಯಾರ ಹತ್ರ ಮಾತಾಡಿದ್ರಿ ನೀವು ಎಲ್ಲಿ ಕೆಲಸ ಆಗಿದೆ ಎಲ್ಲಿದೆ ನಾನು ಮೊನ್ನೆ ಹೇಳಿಲ್ಲ ನಿಮಗೆ ಮೂರು ದಿವಸ ಅಲ್ಲಿ ಮಾಡಿ ಆಮೇಲೆ ಟೆಂಡರ್ ಮಾಡಿ ಅವರಿಗೆ ಕೊಡಿ ಅಂತ ಎಲ್ಲಿ ಮಾಡಿದ್ರಿ ಕೆಲಸ ನಿಮ್ಗೆ ಹಾಕೋದಿದ್ರೆ ನಾನು ಕೆಲಸ ಶುರು ಮಾಡಿ ಹಾಗಾದ್ರೆ ನನಗೆ ಗೊತ್ತಿದೆ ಹೇಗೆ ಮಾತಾಡ್ಬೇಕು ಮಾಡ್ಬೇಕು ಟ್ರೇಕಿಂಗ್ ವೆರಿ ಲೈಟ್ಲಿ ಆರ್ ಯು ಕಮಿಷನರ್ ಫಾರ್ ಎವ್ರಿಥಿಂಗ್ ಯು ಆರ್ ಗಿವಿಂಗ್ ಟು ಯುವರ್ ಸಪೋರ್ಟ್ ನೆಟ್ ಯಾವಾಗ ನೋಡಿದ್ರೆ ಬ್ಯಾಂಗ್ಳೂರ್ ಅಲ್ಲಿ ಅಲ್ಲಿ ಇಲ್ಲಿದೆ ಅಂತ ಹೇಳ್ತೀರಿ ನೀವು ಕೆಲಸ ಇಲ್ಲಿ ಬರುವಾಗ ಹೇಳಿದ್ರೆ ಹಾಗೆ ಮಾಡ್ತೀನಿ ಸರ್ ಹೀಗೆ ಮಾಡ್ತೀನಿ ಅಂತ ನಾನು ಎರಡು ಮೂರು ಸಲ ಹೇಳಿದೆ ನೋಡಿ ಡೋಂಟ್ ಟೇಕ್ ಲೈಟ್ಲಿ ಇಲ್ಲಿ ರೋಡ್ ಎಲ್ಲ ಹಾಲ ಇದನ್ನು ಮಾಡ್ಲಿಕ್ಕೆ ಆಗಿದೆ ನೀವು ಕಮಿಷನ್ ಹಾಕಿ ನೀವು ನಾಳೆ ಕೆಲಸ ಶುರು ಆಗ್ಬೇಕು ಹಾ ನಾನು ಐ ವೆರಿ ಸೀರಿಯಸ್ ನಾನು ಎಲ್ಲಾದ್ರೂ ನಾನು ಮೊನ್ನೆ ರಾಧನ್ ನನಗೆ ಕೊಡಿ ಅಂತ ಹೇಳಿದೆ ಏನಾಯ್ತು ನಿಮ್ಗೆ ಕೊಡ್ಲಿಲ್ಲ ನೋಡ್ರಿ ಕೆಲಸ ಅಲ್ಲ ನೀವು ಮಾತಾಡುದು ಯಾವ ವರ್ಷದಲ್ಲಿ ಮಾಡುದು ಮೇಡಮ್ ನೀವು ಮಾತಾಡಿ ಮಾಡುದು ಯು ಸಾರ್ಟ್ನು ವಾಟ್ ಇಸ್ ಅಲ್ಲ ಮಾಡಿ ನೀವು ನೋಡಿ ಮಾತಾಡೋ ಎಷ್ಟು ಸಮಯ ಮಾತಾಡ್ತಾ ಇರ್ತೀರಿ ಇನ್ನೊಂದು ಮನೆಗಳ ಆಗೋ ಮಾತಾಡ್ತಾನೆ ಇರ್ತೀರಾ ಅಲ್ಲ ಯು ಟು ಡೂ ದ ವರ್ಕ್ ಪಬ್ಲಿಕ್ ಏನು ಅಂತಾರೆ ಬ್ಯಾಂಗ್ಳೂರ್ ಇನ್ನೊಂದು ದಿವಸ ಬ್ಯಾಂಗ್ಳೂರ್ ನಿಮಗೆ ಮೀಟಿಂಗ್ ಆಯ್ತು ಇಲ್ಲಿ ನೋಡ್ಕೊಡ್ರ್ ಯಾರು ನೋಡಿ ನನಗೆ ಸೆಕ್ರೆಟರಿ ಮೇಡಮ್ ಕರೀಲಿ ಇನ್ನೊಬ್ಬ ಮಿನಿಸ್ಟರ್ ಕರೀಲಿ ನನಗೆ ಅದೆಲ್ಲ ಅಗತ್ಯ ಇಲ್ಲ ಮೈ ಕಾನ್ಸ್ಟುನ್ಸಿ ವರ್ಕ್ ಅಷ್ಟು ಗೆಟ್ ಇದೆ ಯುವರ್ ದ ಕಮಿಷನರ್ ಇಫ್ ಯು ಆರ್ ನಾಟ್ ಏಬಲ್ ಟು ಲೆಟ್ ಮೀನು ಐ ವಿಲ್ ಡೂ ಇಟ್ ಇದು ಸುಮ್ಮನೆ ದಿವ್ಸಲು ಅವ್ರಿಗೆ ಹೇಳಿದ್ದೀನಿ ಇವ್ರಿಗೆ ಹೇಳಿದ್ದೀನಿ ಸೆಕ್ರೆಟರಿ ಕರೆದಿದ್ದಾರೆ ಅಲ್ಲೇ ಅದೇ ಮಾಡಿ ಇಲ್ಲಿ ಇಲ್ಲೇನು ಮಾಡಬೇಡಿ ಅಲ್ಲಿ ಹೋದ ಇಲ್ಲಿ ಕೆಲಸ ಮಾಡಿಸೋಕ್ಕಾಗಲ್ವ ನಿಮ್ಗೆ ಮೊನ್ನೆ ನಾನು ಹೇಳಿಲ್ಲ ಮೂರು ದಿವಸ ಮಾಡ್ಬೇಕು ನೀವು ಅಂತ ನೀವೆಲ್ಲ ಯು ಆರ್ ಟೇಕಿಂಗ್ ಗ್ರಾಂಟೆಡ್ ಎಲ್ಲ ನಾಳೆ ಎಲ್ಲ ಕೆಲಸ ಶುರು ಆಗ್ಬೇಕು ಹಾಂ